ಇಂಡಿ ಪಟ್ಟಣದ G F G C ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುದಲ್ಲಿ ಮಾದಕ ವಸ್ತುಗಳ ದುರುಪಯೋಗ ಮತ್ತು ಸಾಗಾಣಿಕೆ ವಿರುದ್ಧ ಜಾಗೃತಿ ಅಭಿಯಾನ ಕಾರ್ಯಕ್ರಮವನ್ನು ದಿನಾಂಕ ಇಪ್ಪತ್ತಾರು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬುಧವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ D Y S P Jagadish H S ಇವರ ನೇತೃತ್ವದಲ್ಲಿ ಆಯೋಜಿಸಲಾಗಿತ್ತು. ಈ ಜಾಗೃತಿ ಅಭಿಯಾನದ ಮುಖ್ಯ ಅತಿಥಿಗಳಾದ D Y S P Jagadish H S ಇವರು ಮಾದಕ ವಸ್ತುಗಳ ದುರುಪಯೋಗ ಕುರಿತು ವಿದ್ಯಾರ್ಥಿಗಳೊಂದಿಗೆ ಸಾಕಷ್ಟು ಮನವರಿಕೆ ಮಾಡಿದರು. ಇಂದಿನ ಯುವ ನಾಗರಿಕರು ಜೊತೆಗೆ ಕಾಲೇಜು ಮಟ್ಟದಲ್ಲಿರುವ ವಿದ್ಯಾರ್ಥಿಗಳು ಮೊದಲು ಮಾಡಿಕೊಂಡು ಒಂದಿಲ್ಲ ಒಂದು ಕೆಟ್ಟ ಚಟಕ್ಕೆ ಅಂಟಿಕೊಳ್ಳುತ್ತಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಮಾದಕ ವಸ್ತುಗಳ ಬಳಕೆ ಹೆಚ್ಚಾಗಿ ಕಂಡುಬರುತ್ತಿದೆ. ಸಿಗಾರೇಟ್ ಸೇದುವುದು, ಗುಟ್ಕಾ, ತಂಬಾಕು ಸೇವನೆ, ವೈನ್ ಸೇವನೆ, ಹೀಗೆ ಹತ್ತು ಹಲವಾರು ಚಟಗಳಿಗೆ ಅಂಟಿಕೊಂಡು ತಮ್ಮ ಸಂಪೂರ್ಣ ಜೀವನವನ್ನೇ ಹಾಳು ಮಾಡಿಕೊಳ್ಳುತ್ತಿದ್ದಾರೆ. ಆದ್ದರಿಂದ ಮೊದಲು ಅದರಿಂದ ನಾವು ಹೊರಬರಬೇಕಾಗಿದೆ. ಚಟಗಳಿಗೆ ಬಲಿಯಾಗುವುದು ಬಹಳ ಸರಳ, ಆದ್ದರಿಂದ ಆ ಚಟದಿಂದ ಹೊರಬರುವುದು ಬಹಳ ಕಷ್ಟ. ಆದ್ದರಿಂದ ಮೊದಲು ನಾವು ಹುಷಾರಿಯಿಂದ ಹೆಜ್ಜೆಯನ್ನು ಇಡಬೇಕು. ಜೀವನ ಹಾಳು ಮಾಡಿಕೊಳ್ಳದಿರಿ ಎಂದು ಮನವರಿಕೆ ಮಾಡಿದರು. ಇದರೊಂದಿಗೆ ವಿನಂತಿಸಿಕೊಂಡರು. ಈ ಸಂದರ್ಭದಲ್ಲಿ ವೇದಿಕೆಯ ಮೇಲೆ ರಮೇಶ್ ಆರ್ ಎಚ್ ಪ್ರಾಚಾರ್ಯರು, ಇವರೊಂದಿಗೆ ಟಿ ಎಸ್ ವಾಗ್ದಾಳ್, ಶಿರಿನ್ ಸುಲ್ತಾನ್ ಇನಾಮ್ದಾರ್, ಕಿರಣ್ ರೇವತ್ಗಾಂವ್ ಈ ಉಪನ್ಯಾಸಕರು ಉಪಸ್ಥಿತರಿದ್ದರು. ಜೊತೆಗೆ ಕಾಲೇಜಿನ ಸಮಸ್ತ ವಿದ್ಯಾರ್ಥಿಗಳು, ಉಪನ್ಯಾಸಕರು ಈ ಸಂದರ್ಭದಲ್ಲಿ ಭಾಗವಹಿಸಿದ್ದರು.
ನ್ಯಾಯ ಕೊಡುವಂಥ ಕೆಲಸ ಮಾಡಬೇಕು. ಆ ದೃಷ್ಟಿನಲ್ಲಿ ಈಗ ನಾನು ಇಪ್ಪತ್ತೆಂಟು ಜನ ಇಂಜಿನಿಯರಿಂಗ್ ಗ್ರಾಜುಯೇಟ್ಸ್ ಅಂತ ಹೇಳಿಲ್ಲ, ಅವರೆಲ್ಲ ಒಳ್ಳೊಳ್ಳೆ ಕಂಪ್ನಿ ಮಾಡ್ತಾರೆ. ಎಲ್ಲ ಚೆನ್ನಾಗಿ ಶಿಕ್ಷಣ ಮಾಡ್ತಾರೆ. ಬೇರೆ ಇಂಡಸ್ಟ್ರಿಯಲ್ಲಿ ಬೇರೆ ಕೆಲಸಕ್ಕೆ ಕಂಪ್ಯೂಟರ್ ಅದೇ ರೀತಿಯಲ್ಲಿ ನಾನು ನೀವು ಹೇಳ್ತಾ ಇದ್ದೀರಿ, ಆದರೆ.